ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್7ಗೆ ಸ್ವಾಗತ. ಗೌಂಡವಾಡದ ಯುವಕನ ಕೊಲೆ ಪ್ರಕರಣದ ಐದು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ. ಬೆಳಗಾವಿ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಮಹತ್ವದ ಆದೇಶ. ಗೌಂಡವಾಡ ಗ್ರಾಮದ ಭೈರವನಾಥ ದೇವಸ್ಥಾನದ ಜಾಗ ಸಂಬಂಧ ಏಳು ಗುಂಪುಗಳ ಮಧ್ಯೆ ವ್ಯಾಜ್ಯ. ಭೈರವನಾಥ ದೇವಸ್ಥಾನ ಜಾಗದ ಪರ ಹೋರಾಟ ನಡೆಸುತ್ತಿದ್ದ ಸತೀಶ್ ಪಾಟೀಲ್, ಈ ಸಿಟ್ಟಿಗೆ ಮನೆ ಮುಂದೆ ನಿಂತಿದ್ದ ಸತೀಶ್ ಪಾಟೀಲ್ ಕೊಲೆಗೈದ ಆರೋಪಿಗಳು. ಸೆಪ್ಟೆಂಬರ್ 18, 2022ರಂದು ರಾತ್ರಿ ಗೌಂಡವಾಡ ಗ್ರಾಮದಲ್ಲಿ ನಡೆದಿದ್ದ ಕೊಲೆ ಪ್ರಕರಣ. ಪ್ರಕರಣ ಸಂಬಂಧ ಐದು ಆರೋಪಿಗಳಿಗೆ ಕಠಿಣ ಜೀವಾವಧಿ ಶಿಕ್ಷೆ, ತಲಾ 2 ಲಕ್ಷ ದಂಡ. ಪ್ರಕರಣದ ನಾಲ್ವರು ಆರೋಪಿಗಳಿಗೆ ಸಾಮಾನ್ಯ ಶಿಕ್ಷೆ ಪ್ರಕಟಿಸಿದ ನ್ಯಾಯಾಲಯ. 3 ವರ್ಷಗಳ ಕಾಲ ವಾದ ಪ್ರತಿವಾದ ಆಲಿಸಿ ಅಂತಿಮ ತೀರ್ಪು ಪ್ರಕಟಿಸಿದ ಕೋರ್ಟ್. ಗೌಂಡವಾಡ ಗ್ರಾಮದ ಆನಂದ ರಾಮಕೊಟ್ರೆ, ಅನರ್ ಕುಟ್ರೆ, ಜಯಮ್ಮ ನಿಲಜಗರ, ಮಹೇಶ್ ನಿಲಜಗರ ಹಾಗೂ ಶಶಿಕಲಾ ಕುಟ್ರೆಗೆ ಕಠಿಣ ಜೀವಾವಧಿ ಶಿಕ್ಷೆ ಪ್ರಕಟ. ಬೆಳಗಾವಿ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶ ಗಂಗಾಧರ ಕೆಎನ್ ಆದೇಶ.
ಟೋಟಲ್ ಒಂಬತ್ತು ಮಂದಿ ಕನ್ವಿಕ್ಷನ್ ಮಾಡಿದ್ದಾರೆ. ಐದು ಮಂದಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಮತ್ತು ನಾಲ್ಕು ಜನರಿಗೆ ಸಾದಾ ಇಂಪ್ರಿಸನ್ಮೆಂಟ್. ಓಕೆ, ಲೈಫ್ ನಾಲ್ಕು ಜನರಿಗೆ ಟೋಟಲ್ 1 ವರ್ಷ ಒಂದು ಅಫೆನ್ಸಿಗೆ, 6 ತಿಂಗಳು ಒಂದು ಅಫೆನ್ಸಿಗೆ. ಮತ್ತು ಟೋಟಲ್ ಫೈನ್ ಅಮೌಂಟು ಐದು ಮಂದಿಗೆ 13 ಲಕ್ಷ something, 13,75,000 near about fine amount ಮಾಡಿದ್ದಾರೆ ಐದು ಮಂದಿಗೆ. ಲೈಫ್ ಯಾರಿಗೆ ಇಂಪ್ರಿಸನ್ಮೆಂಟ್ ಆಗಿದೆ ಅವರಿಗೆ 13 ಲ್ಯಾಕ್ಸ್ ಇಂಪ್ರಿಸನ್ ಹೌದು ಫೈನ್ ಅಮೌಂಟ್ ಮಾಡಿದ್ದಾರೆ. ಅದರೊಳಗಿನ 10 ಲ್ಯಾಕ್ಸು ಡಿಸೀಸ್ಡ್ ಅವನ್ ವೈಫ್, ಅಂದರೆ ಇವ್ರಿಗೆ ಕೊಡಬೇಕು. ಮತ್ತು 2 ಲ್ಯಾಕ್ಸು mother of the deceased, ಅಂದರೆ ಸತೀಶ್ ಪಾಟೀಲ್ ಅವ್ರ ತಾಯಿ, ಅವರಿಗೆ ಕೊಡಬೇಕು ಅಂತ ಆರ್ಡರ್ ಆಗಿದೆ. ಇದು ಕೊಲೆ ಆಗಿತ್ತು. ಸತೀಶ್ ಪಾಟೀಲ್ ಅನ್ನೋರು ಸೋಷಿಯಲ್ ವರ್ಕರು, ಸಮಾಜಕ್ಕೆ ಬೇಕಾದವರು, ಗೌಂಡವಾಡ ವಿಲೇಜ್ಗೆ ತುಂಬ ಬೇಕಾದವರು. ಅಂಥವ್ರದ್ದು ಕೊಲೆ ಗೌಂಡವಾಡ ಊರೊಳಗೆ ಆಗಿದ್ದಕ್ಕೆ ಅದರದ್ದು ಪ್ರಕರಣದ ಇತ್ಯರ್ಥ ಇವತ್ತಾಗಿದೆ. ಅದರಲ್ಲಿ ಟೋಟಲ್ ಐದು ಜನರಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಕೊಡಲಾಗಿದೆ. ಎರಡನೇ
3 वर्ष ज्या लोकांनी माझ्या नवऱ्याला मारले, माझ्या नवऱ्याचा काही दोष नसताना देवस्थान जमिनीबद्दल गावचे लोक आणि माझा नवरा गावची जमीन देवस्थाना मिळावी म्हणून प्रयत्न करत होते. तो राग मनात धरून ज्या लोकांनी माझ्या नवऱ्याला मारले, त्यांना आज न्यायालयाने जन्मठेप दिली. मला माझ्या पाठीवर राहणारे माझा नवरा खरा होता, सत्यानं लढत होता. त्या माणसाला न्याय मिळवून द्यायला माझ्या गावचे सगळे माझे वकील, माझे जज साहेब, ज्यांनी मला मदत केली, त्यांच्या सगळ्यांचे मी ऋणी आहे.
Bureau report, Janata Times 7, Belagavi.